I T I ಮುಗಿಸ್ಕೊ ಬಂದಾಗ ನಾನು ಇಲ್ಲಿ ಅಪ್ರೆಂಟಿಸ್ ಟ್ರೈನಿಂಗ್ ಅಂತ ಅಲ್ಲಿ ಹೋದ್ರೆ ಏನೋ ಒಂದು ಮಾಡ್ತೀವಿ ಅನ್ನೋಂಥದ್ದು ಒಂದು ನನಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಟರ್ಬೋ ಇಂಜಿನ್ ಗಾಡಿಗಳಿತ್ತಾಗ ಆ ಗಾಡಿ ತೊಗೊಂಬಂದಿದ್ದು ನಾನು ಇಲ್ಲಿಗೆ.
ಓಕೆ. ಹ್ಮ್ ಹಾಂ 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 ಹೌದೌದು. ಹ್ಮ್
ಆಗೆಲ್ಲ ಗಾಡಿ ರೇಟ್ಗಳು ಕಮ್ಮಿ, ಟ್ರಿಪ್ ಶೀಟ್ಗಳು ಕಮ್ಮಿ, ಡೀಸೆಲ್ ರೇಟು ಸಹ ಕಮ್ಮಿ ಇತ್ತಾಗ.
ಹ್ಮ್ ಹ್ಮ್ ಹೌದೌದು.
ಅವಾಗಿಂದ ನಾವು ಸ್ಟಾರ್ಟ್ ಮಾಡ್ತೀವಿ.
ಮಾಡಿದ್ರಾ ಇಲ್ಲ ಅವಾಗ ಅವಾಗ ಸ್ಟಾರ್ಟಿಂಗ್ ಅನ್ಸುತ್ತೆ ಓಲಾ ಉಬರೆಲ್ಲ?
ಇಲ್ಲ ಇಲ್ಲ ಸ್ಟಾರ್ಟಿಂಗ್ ಅಲ್ಲಿ ನಮಗೆ ಬೆಳ್ಳಂದೂರು, ಸಿಲ್ಕ್ ಬೋರ್ಡ್ ಎರಡೇ ಟಾರ್ಗೆಟ್ ಇಂಡೈರೆಕ್ಟ್ ಆಗಿ ಅನ್ನೋ ಥರ ಒಂದು ಹುಡುಗಿ ಕಂಪ್ನಿಗೆ ಕಂಪ್ಲೇಂಟ್ ವರ್ಷ ಅಲ್ಲಿ ವೇಸ್ಟ್ ಮಾಡ್ಕೊಂಡೆ ಅಂತ.
ಹ್ಮ್ ಹ್ಮ್ ಹ್ಮ್
ಯಾಕೆಂದ್ರೆ ತಗೊಬೇಕು ಅಂದ್ರೆ ಅಷ್ಟೇ ಸ್ಟ್ರಗಲ್ ಇತ್ತು ನನಗೆ.
ಹೌದಾ?
ಅವೆಲ್ಲ ಫ್ಲಡ್ಜ್ ಮಾಡಿ ಆಮೇಲೆ ಅದು ಮೂರನೇ ತಿಂಗಳು ಏನಾಗ್ಬಿಡುತ್ತೆ ಅಂತ ರೇಟ್ ಕೊಡೋ ಟೈಮಲ್ಲಿ ಎಲ್ಲಾರ ಸೈಡ್ ಹಾಕಿ ಮಲಗೋಣ ಅನ್ಸ್ಬಿಡುತ್ತೆ.
ಹ್ಮ್ ಯಾಕಾಗಿ?
ಅಷ್ಟು ಬೇಜಾರು.
ಹ್ಮ್ ಹ್ಮ್
ನಾನು ಅನ್ಕೊಂಡ್ರಂಗೆ ಶೋರೂಮ್ ಗಾಡಿ ಅಂತ ಮಾಡಿದ್ದು ಕಾರ್ ನಾನು ಶಿಫ್ಟ್ ಡಿಸೈರ್ನ.
ಹ್ಮ್
ಆ ಗಾಡಿ ತಂದಾಗ ಕೆಲವು ನನ್ನ ಮಕ್ಕಳು ಅವನಿಗೆ ಬೇಕಿತ್ತಾ, ಅವ್ರ ಅಪ್ಪ ಸತ್ಮೇಲೆ ಇವೆಲ್ಲ ಆಟಿಟ್ಯೂಡ್ ಬೇಕಿತ್ತಾ, ಹೆಂಗ್ ಜೀವನ ಮಾಡ್ತಾನೆ ನೋಡ್ತೀವಿ.
ಹ್ಮ್ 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 ಹಾಂ ಹಾಂ ಹ್ಮ್
ನಮ್ಮ ತಂದೆ ಸತ್ತಾಗ ಯಾರಾಗಿದ್ದಾರೆ ಯಾರಾಗಿಲ್ಲ, ಪ್ರತಿಯೊಂದು ಇಲ್ಲಿ ಇಟ್ಕೊಂಡಿದೀನಿ, ಇಲ್ಲಿ ಇಟ್ಕೊಂಡಿರ್ತೀನಿ.
ಹ್ಮ್ ಪ್ರತಿಯೊಂದು ಅಂತ ಹ್ಮ್ ಹ್ಮ್
ಹಲೋ, ನಮಸ್ಕಾರ, ಆರ್ಯ.
ಹಾಯ್ ಸರ್, ಹನುಮಂತರಾಯ ಇದೆ ಸರ್. ಹ್ಞೂ ಓಡಿಸ್ತೀವಿ ಸರ್ ನೀವು ಕ್ಯಾಬ್? ನೀವು
ನಾನು ಸುಮಾರು ಎರಡ್ ಸಾವಿರದ ಹದಿನೈದರಿಂದನೂ ಸ್ಟಾರ್ಟ್ ಮಾಡ್ಕೊಂಡು ಓಡಿಸ್ತಾ ಇರೋಂಥದ್ದು ಕ್ಯಾಬ್.
ಆಲ್ಮೋಸ್ಟ್ ಟೆನ್ ಇಯರ್ಸ್ ಓಡಿಸ್ತಾ ಇದ್ದೀರಾ. ಏನೆಲ್ಲ ಮಾಡಿದೆ ಸರ್ ನೀವು?
ಏನೆಲ್ಲ ಮಾಡಿದೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಾನು I T I ಮುಗಿಸ್ಕೊ ಬಂದಾಗ ನಾನು ಇಲ್ಲಿ ಅಪ್ರೆಂಟಿಸ್ ಟ್ರೈನಿಂಗ್ ಅಂತ ಬಂದಿದ್ದೆ.
ಓಕೆ
ಆ್ಯಕ್ಚುಲಿ ಬಂದಿದ್ದು ಬೆಂಗಳೂರು ಅಂತ ಫಸ್ಟ್ ಟೈಮ್.
ಓಕೆ. ಹ್ಞೂ
ಒಬ್ರಿಗೆ ಬೆಂಗಳೂರು ಅಂದ್ರೆ ಆಗೆಲ್ಲ ಹದಿನಾಲ್ಕು ಹದಿನೈದರಲ್ಲೆಲ್ಲ ಒಂದು ಬೆಂಗಳೂರು ಅಂದ್ರೆ ಏನೋ ಒಂದು ಕನಸು, ಅಲ್ಲಿ ಹೋದ್ರೆ ಏನೋ ಒಂದು ಮಾಡ್ತೀವಿ ಅನ್ನೋಂಥದ್ದು ಒಂದು ಎಲ್ಲರಿಗೂ ಒಂದು ಕನಸಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೇ ಕನ್ಸು ಇಟ್ಕೊಂಡು ನಾನು ಬೆಂಗಳೂರಿಗೆ ಬಂದಂಥವನು.
ಓಕೆ.
ಬಂದು ಮಿಷಿನ್ ಆಪ್ರೇಟರ್ ಆಗಿ ವರ್ಕ್ ಮಾಡಿ ಆ ಜಾಗದಲ್ಲಿ ಏನೋ ಒಂಚೂರು ನನಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿ ಅದಾದ್ಮೇಲೆ ನಮ್ಮ ಅಣ್ಣ ಕೃಷ್ಣ ಅಂತ ಇದ್ದ, ಅವ್ರನ್ನೆಲ್ಲ ಇದು ಮಾಡಿ ಒಂದು ಇಂಡಿಕಾ ಕಾರ್ ತಗೊಂಡ್ಬಂದೆ ನಾನು.
ಹ್ಞೂ ಹಾಂ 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 ಹ್ಞೂ ಹ್ಞೂ ಟೂ ತೌಸಂಡ್ ಫಿಫ್ಟೀನಲ್ಲಿ ಇಂಡಿಗೋ ತೊಗೊಂಡಿದ್ದೀರಾ?
ಇಂಡಿಕಾ ಕಾರ್ ತಗೊಂಬಂದು ಅವಾಗ ಹ್ಮ್ ಇಂಡಿಕಾ ಇ ವಿ ಟು ಅಂತ ಟರ್ಬೋ ಇಂಜಿನ್ ಗಾಡಿಗಳಿತ್ತಾಗ ಆ ಗಾಡಿ ತಗೊಂಬಂದಿದ್ದು ನಾನು ಇಲ್ಲಿಗೆ.
ಹ್ಞೂ ಹೌದು. ಹ್ಞೂ
ಆಗೆಲ್ಲ ಗಾಡಿ ರೇಟ್ಗಳು ಕಮ್ಮಿ, ಟ್ರಿಪ್ ಶೀಟ್ಗಳು ಕಮ್ಮಿ, ಡೀಸೆಲ್ ರೇಟು ಸಹ ಕಮ್ಮಿ ಇತ್ತಾಗ.
ಹ್ಞೂ ಹ್ಞೂ ಹೌದೌದು.
ಅವಾಗಿಂದ ನಾವು ಸ್ಟಾರ್ಟ್ ಮಾಡ್ತಂಥವ್ರು.
ಹ್ಞೂ ಅದಾದಮೇಲೆ ಕೆಲಸ ಮಾಡ್ತೀರಾ, ಕೆಲಸ ಮಾಡಾದ್ಮೇಲೆ ಕ್ಯಾಬ್ ತಗೋತೀರಾ ನೀವು. ಅವಾಗ ಕಂಪ್ನಿಗೆ ಅಟ್ಯಾಚ್ ಮಾಡಿದ್ರಾ ಇಲ್ಲ ಅವಾಗ ಅವಾಗ ಸ್ಟಾರ್ಟಿಂಗ್ ಅನ್ಸುತ್ತೆ ಓಲಾ ಉಬರೆಲ್ಲ?
ಇಲ್ಲ ಇಲ್ಲ ಸ್ಟಾರ್ಟಿಂಗಲ್ಲಿ ತಂದಾಗ ಕಂಪ್ನಿನೇ ಅಟ್ಯಾಚ್ಮೆಂಟು ಡೈರೆಕ್ಟ್.
ಹ್ಞೂ ಹ್ಞೂ
ಇದ್ರಲ್ಲಿ I T P ಅಲ್ಲಿ ಜೆರಾಕ್ಸ್ ಅಂತ ಇದೆ.
ಹ್ಞೂ
ಆಗೆಲ್ಲ ಟ್ರಿಪ್ ಶೀಟ್ ಎಲ್ಲ ಟೂ ಫಿಫ್ಟಿ ಟೂ ಸಿಕ್ಸ್ಟಿ ಅಷ್ಟೇ ಇದ್ದಿದ್ದಾಗೆಲ್ಲ.
ಅವಾಗ ಹ್ಞೂ ಹ್ಞೂ ಹೌದು.
ಆಗ ಡೀಸೆಲ್ ರೇಟು ಕಮ್ಮಿ, ಜಾಮ್ಗಳು ಕಮ್ಮಿ ಇತ್ತು, ಜನಗಳು ಅಷ್ಟು ಇರಲಿಲ್ಲ.
ಹ್ಞೂ
ವೈಟ್ ಫೀಲ್ಡ್ ಇದಕ್ಕೆ I T P ಎಲ್ಗೆ ಹೋಗ್ತೀವಿ ಅಂದ್ರೆ ನಮಗೆ ಬೆಳ್ಳಂದೂರು, ಸಿಲ್ಕ್ ಬೋರ್ಡ್ ಎರಡೇ ಟಾರ್ಗೆಟ್, ಇನ್ನು ಮಿಕ್ಕಿದ್ದು ಎಲ್ಲೂ ಜಾಮ್ ಆಗ್ತಾ ಇರಲಿಲ್ಲ.
ಹ್ಞೂ ಹೌದೌದು.
ಆ ಥರ ಇತ್ತು. ಈಗಂತೂ ಕೇಳಂಗೆ ಇಲ್ಲ ಬಿಡಿ, ಎಂಟರ್ ಬೆಂಗಳೂರು ಎಲ್ಲೋದ್ರೂ ಜಾಮ್ ಸ್ಟಾರ್ಟ್ ಆಗೋದು.
ಇವಾಗೆಲ್ಲ ಇವಾಗ ಸಿಲ್ಕ್ ಬೋರ್ಡಿಂದ ಕಾಡುಬೀಸನಹಳ್ಳಿ ಆ ಕಡೆ ಎಲ್ಲ ಹೋಗ್ಬೇಕಂದ್ರೆ ಮಿನಿಮಮ್ ಒನ್ ಅವರ್ ಬೇಕೇ ಆಗುತ್ತೆ.
ಬೇಕೇ ಬೇಕು. ಈಗ ಅಟ್ಲೀಸ್ಟ್ ಸಿಲ್ಕ್ ಬೋರ್ಡ್ ಹೆಂಗಾರ ಕ್ರಾಸ್ ಮಾಡ್ಬೋದು, ಕಾಡು ಬಿಸಿಲಲ್ಲಿ ಕ್ರಾಸ್ ಮಾಡಕ್ ಆಗ್ತಾ ಇಲ್ಲ.
ಹ್ಞೂ ಹೌದು ಹೌದು. ಸಿಲ್ಕ್ ಬೋರ್ಡ್ ಏನು ಕ್ರಾಸ್ ನಮಗೆ ಅಷ್ಟೊಂದು ಟ್ರಾಫಿಕ್ ಇರಲ್ಲ ನಮಗೆ. ಸಿಲ್ಕ್ ಬೋರ್ಡಿಂದ ಬಿಟ್ಟು ಎಚ್ ಎಸ್ ಆರ್ ಬಿಟ್ಟು ಹೋದ್ರೆ ಬೆಳ್ಳಂದೂರಿಂದ ನರ್ಕನೇ ಅವ್ರಿಗೆ, ನರ್ಕನೇ ಆ ಕಡೆಯಿಂದ.
ಈಗ ಹೆಂಗೆ ಅಂದ್ರೆ ಮುಗೀತು, ಎಚ್ ಎಸ್ ಆರ್ ಎಂಟ್ರಿ ಆದ್ರೆ ಮುಗೀತು ಅಂದ್ಕೊಳ್ಳಿ ನೀವು, ಅಲ್ಲಿ ಕ್ಲೋಸು.
ಅದಾದ್ಮೇಲೆ ಇಂಡಿಗೋ ತೊಗೊಳ್ತೀರಾ, ಕಂಪ್ನಿ ಡ್ಯೂಟಿ ಟ್ರಿಪ್ ಎಲ್ಲ ಮಾಡ್ತೀರಾ. ಈ ಓಲಾ ಉಬರ್ ಆ ಥರ ಎಲ್ಲ ಮಾಡಿದಿರಲ್ಲ ನೀವು?
ಇಂಡಿಕಾ ತಗೊಂಡು ಕಂಪ್ನಿ ಡ್ಯೂಟಿ ಮಾಡ್ತಾ ಇದೆ.
ಹ್ಮ್
ಈ ಕಂಪ್ನಿಗಳಲ್ಲಿ ಏನು ಅಂದ್ರೆ ಸ್ವಲ್ಪ ರೂಲ್ಸ್ ಅಂಡ್ ರೆಗ್ಯುಲೇಷನ್ ತುಂಬಾ ಇರುತ್ತೆ.
ಹೌದು.
ನಾನು ಮಾಮೂಲಿ ಹೋಗ್ಬೇಕಾದ್ರೆ ಸ್ವಲ್ಪ ನಿದ್ದೆ ಬರ್ತಾ ಇತ್ತು ಅಂತ ಹೀಗೆ ನಮ್ಮ ತಾಯಿಯವರು ಯಾರು ಕಾಲ್ ಮಾಡೋದಂತ ಮಾತಾಡ್ತಾ ಇದ್ದೆ.
ಓಕೆ.
ನಾವು ನಮ್ಮ ತಾಯಿ ಜೊತೆ ಮಾತಾಡೋದು ಅಥವಾ ಇನ್ನೊಬ್ರ ಜೊತೆ ಮಾತಾಡೋದು ಮಿಸ್ ಕನ್ವೆ ಅಂದ್ರೆ ಅವ್ರಿಗೆ ಏನನ್ಸ್ತದೆ, ಅವ್ರ ಜೊತೆ ಮಾತಾಡ್ತಾ ಇರೋದು ಇವ್ರಿಗೆ ನಾನೇನೋ ಹೇಳ್ತಾ ಇದ್ದೀನಿ ಇಂಡೈರೆಕ್ಟ್ ಆಗಿ ಅನ್ನೋ ತರ ಒಂದ್ ಹುಡುಗಿ ಕಂಪ್ನಿಗೆ ಕಂಪ್ಲೇಂಟ್ ಮಾಡಿದ್ರು.
ಹ್ಞೂ ಹ್ಞೂ ಓಕೆ.
ಈ ತರ ನನ್ನ ರೇಗಿಸ್ತಾ ಇದ್ದ ಹಾಗೆ ಹೀಗೆ ಅಂತ ಏನೇನೋ ಒಂಥರ ಕಂಪ್ಲೇಂಟ್ಗಳು.
ಹ್ಞೂ ಹ್ಞೂ
ಅವ್ರಿದ್ದವ್ರು ಏನೋ ಈಗ ಮಾಡೋದಂತಲ್ಲ ನೋಡೋಣ, ನಮ್ಮ ಅಮ್ಮನ ಜೊತೆ ಮಾತಾಡ್ತಾ ಇದ್ದೆ ಹಾಗೆ ಹೀಗೆ ಅಂತ ಹೇಳಿ ಹೇಳಿ ಕಂಪ್ನಿನ ಬಿಟ್ಟೆ.
ಹ್ಞೂ ಹ್ಞೂ
ಅವರೆಲ್ಲ ಸ್ಟಾರ್ಟಿಂಗಲ್ಲಿ ಮತ್ತೆ ಓಕೆ ಅಂದ್ಬಿಟ್ಟು ಒಂದು ವಾರ ಬಿಟ್ಟು ಕರ್ಸ್ಕೊಂಡ್ರು ಮತ್ತೆ.
ಹ್ಞೂ
ಅದಾದ್ಮೇಲೆ ಹಿಂಗೆ ಹಿಂಗೆ ಡ್ಯೂಟಿಗಳು ಸತಾಯಿಸ್ತಾರೆ ನೋಡಿದ್ರಲ್ಲ ಕೆಲವರು, ಹಾಗೆಲ್ಲ ಸ್ವಲ್ಪ ಕೊಬ್ಬೆ ಜಾಸ್ತಿಗಳಿತ್ತು ತುಂಬ ಜನ ವೇಳೆ ಬಿಟ್ಟು ಹೊರಗಡೆ ಬಂದೆ.
ಹ್ಞೂ ಹ್ಞೂ ಓಕೆ.
ಆ ತಿಂಗ್ಳಿಗೆ ಮಾಡ್ತಾ ಇದ್ದಿದ್ದು ಒಂದಷ್ಟು ಅಮೌಂಟ್ ಅಷ್ಟೇ, ಲೋನ್ಗಾಗಿ ಏನೋ ಒಂದಷ್ಟು ದುಡಿಮೆ ಮಾಡ್ತಾ ಇದ್ದೆ.
ಹ್ಞೂ
ಅದಾದ್ಮೇಲೆ ಓಲಾ ಉಬರ್ಗೆ ಅಂತ ಹೇಳಿದೆ.
ಹ್ಞೂ
ಓಲಾ ಉಬರ್ಗೆ ಇಳಿದ್ಮೇಲೆ ಗೊತ್ತಾಗಿದ್ದು ಇಷ್ಟು ತಿಂಗಳು ಇಷ್ಟು ವರ್ಷ ಅಲ್ಲಿ ವೇಸ್ಟ್ ಮಾಡ್ಕೊಂಡೆ ಅಂತ.
ಹ್ಞೂ ಹ್ಞೂ
ಯಾಕೆಂದ್ರೆ ಆ ಟೈಮಲ್ಲಿ ಓಲಾ ಉಬರ್ ಬಿಸ್ನೆಸ್ ಹಂಗಿತ್ತು.
ಹೌದಾ? ಅದೇ ಸ್ಟಾರ್ಟಿಂಗ್ ಸ್ಟೇಜ್ ಅಲ್ಲ ಅವಾಗ ಹೊಸ್ದಾಗೆ.
ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಒಳ್ಳೆ ಬಿಸ್ನೆಸ್ ಕೊಡ್ತಾ ಇದ್ರು.
ಹ್ಞೂ
ಆ ಟೈಮಲ್ಲಿ ತುಂಬಾ ಜನ ಗಾಡಿ ಮಾಡ್ಕೊಂಡ್ರು.
ಹ್ಞೂ
ಅದೇ ಬಿಸ್ನೆಸ್ ಇರುತ್ತೆ ಅಂತ ಇವತ್ತು ಇಲ್ಲಿ ಬರ್ತಾ ಇದಾರೆ.
ಹ್ಞೂ
ಅವರು ಸ್ಟಾರ್ಟಿಂಗ್ ಅಲ್ಲಿ ಮಾತ್ರ ಕೊಟ್ರು ಅಷ್ಟೇನೆ, ಈಗ ನಮ್ಮ ಹತ್ರ ಕಿತ್ಕೊಂಡ್ ತಿಂತಾ ಇದಾರಲ್ಲ.
ಹ್ಞೂ
ಒಂದು ವಿಡಿಯೋ ಹಾಕಿದ್ದೆ ನಾನು ಇನ್ಸ್ಟಾಗ್ರಾಮ್ ಅಲ್ಲೇನೆ, ಎಷ್ಟೋ ಜನಕ್ಕೆ ಶೇರ್ ಆಗಿದೆ, ಅದ್ ನೋಡ್ಬೋದು ನೀವು.
ಹ್ಞೂ ಹ್ಞೂ ಹ್ಞೂ
ಆ ಗಿರಿನಗರಲ್ಲಿ ಹೆಚ್ಚು ಕಮ್ಮಿ ಅಂದ್ರು ಹೊಸ ಮಾಡ್ಲು ಗಾಡಿಗಳು ತುಂಬಾ ನಿಂತಿದೆ.
ಹ್ಞೂ ಹೌದು.
ನಾನು ಅದ್ ನೋಡ್ಬಿಟ್ಟು ನನಗೆ ಆಶ್ಚರ್ಯ ಆಯ್ತು.
ಹ್ಞೂ
ಆಕ್ಚುಲಿ ಹೇಳ್ಬೇಕು ಅಂದ್ರೆ ನನ್ನ ಗಾಡಿನೇ ನಾನು ಮಾರ್ಬೇಕು ಅಂತ ಎಷ್ಟೋ ಸರಿ ವಿಡಿಯೋದಲ್ಲಿ ಎರಡು ಸತಿ ಅಪ್ಲೋಡ್ ಮಾಡಿದ್ದೀನಿ.
ಹ್ಞೂ ಹ್ಞೂ
ನನಗೆ ಅದನ್ನ ಕೊಡೋಕೆ ಇಷ್ಟ ಇಲ್ಲ. ಯಾಕೆಂದ್ರೆ ಅದು ಬಂದಿದ್ದ ಗಳಿಗೆ ಒಂಥರ ನಾನು ಅದು ತಗೊಬೇಕು ಅಂದ್ರೆ ಅಷ್ಟೇ ಸ್ಟ್ರಗಲ್ ಇತ್ತು ನನಗೆ ಅವತ್ತು.
ಚೆನ್ನಾಗಿ. ಹೌದು.
ಎಲ್ಲಾನು ನಾನು ಅಮೌಂಟ್ ಮಾಡಬೇಕು ಅಂದಾಗ ನಮ್ಮ ತಾಯಿಯವ್ರದೆಲ್ಲ ಒಡವೆಲ್ಲ ಫ್ಲಡ್ಜ್ ಮಾಡಿ ಆಮೇಲೆ ಅದೆಲ್ಲ ತಗೊಂಡ್ಮೇಲೆ ಕೆಲವು ಜನ ಇವನ್ಗೆ ಅದು ಮೇಂಟೈನ್ ಮಾಡೋಕ್ಕಾಗತ್ತಾ, ಎರಡು ತಿಂಗಳು ಮೇಂಟೈನ್ ಮಾಡಿದ್ರೆ ಹೆಚ್ಚು, ಮೂರನೇ ತಿಂಗಳಿಗೆ ಸೀಸ್ ಮಾಡ್ತಾರೆ, ಈ ತರ ಎಲ್ಲ ಮಾತುಗಳು ನೋಡಿದ್ರೆ ಸಂಬಂಧಗಳಲ್ಲಿ ಫ್ಯಾಮಿಲಿ ತುಂಬಾ ಜನ ಮಾತಾಡಿದ್ರು.
ಹ್ಞೂ ಸಾವಿರಾರು ಮಾತಾಡ್ತಾರೆ. ಹ್ಞೂ
ಅದು ನನಗೆ ಬೇರೆ ಕಡೆಯಿಂದ ವಿಷಯನೂ ಬರ್ತಾ ಇತ್ತು.
ಹ್ಞೂ
ನಾನು ತಲೆ ಕೆಡಿಸ್ಕೊಳಕ್ ಹೋಗ್ಲಿಲ್ಲ. ನಮ್ಮ ತಂದೆ ಸತ್ತಾಗ್ಲೇನೆ ನಾನು ತಲೆ ಕೆಡಿಸ್ಕೊಂಡಿಲ್ಲ, ಈಗ ಯಾಕೆ ಅವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಿ ನಾನು ಅಂತ ನಾನು ಆ ಜರ್ನಿ ಸ್ಟಾರ್ಟ್ ಮಾಡ್ಕೊಂಡ್ ಬಂದಿದ್ದು.
ಹ್ಞೂ ಹ್ಞೂ ಅವಾಗ ಹೆಂಗಿತ್ತು ಓಲಾ ಉಬರ್, ಇವಾಗ ಹೆಂಗಿದೆ ಸರ್ ಓಲಾ ಉಬರ್?
ಆಗಿದ್ದಿದ್ದು ಓಲಾ ಉಬರ್ ಚೆನ್ನಾಗಿತ್ತು, ತುಂಬಾ ಸರ್ಜಿಂಗು ಮತ್ತೆ ಇದೆಲ್ಲ ಕೊಡ್ತಾ ಇದ್ರು, ಇನ್ಸೆಂಟಿವ್ ಕೊಡ್ತಾ ಇದ್ರು.
ಹ್ಞೂ ಹ್ಞೂ
ಈಗ ಏನ್ ಮಾಡ್ತಾ ಇದ್ದಾರೆ, ತರ್ಟಿ ಪರ್ಸೆಂಟ್ ನಮ್ಮ ಹತ್ರ ಕಿತ್ಕೊಂಡ್ ತಿಂತಾ ಇದ್ದಾರೆ.
ಅದು ಇವಾಗೆಲ್ಲನಾ ರೀಚಾರ್ಜ್ ಮಾಡಬೇಕು, ರೀಚಾರ್ಜ್ ಮಾಡಿ ಅಂದರೆ ಆಟೋ ಬೀಳಲ್ಲ.
ಅದು ಓಲಾದಲ್ಲೇನೋ ಇದೆಯಂತೆ, ನಾನು ಅದು ಓಲಾ ಮಾಡ್ತಾ ಇಲ್ಲ, ಊಬರ್ ಮಾಡ್ತಾ ಇದ್ದೀನಿ. ನೂರ ಐವತ್ತು ರೂಪಾಯಿ ಕಟ್ ಮಾಡ್ತಾ ಇದ್ದಾನೆ.
ಹ್ಞೂ ಒಂದು ಆರ್ಡ್ರಿಗ ಇಲ್ಲ ಹೆಂಗೆ ಪರ್ ಡೇಗ?
ಇಲ್ಲ ಇಲ್ಲ ಪರ್ ಡೇಗೆ ನೂರ ಐವತ್ತು ರೂಪಾಯಿ ಕಟ್ ಮಾಡ್ತಾ ಇದ್ದಾನೆ.
ಹಾಂ
ಬಟ್ ಅವನು ಕೊಡೋದು ನೀವು ನೋಡ್ಬಿಟ್ರೆ ಅಮೌಂಟ್ನ ಬೇಜಾರಾಗುತ್ತೆ.
ಹ್ಞೂ
ಈಗ ಆಲ್ಮೋಸ್ಟ್ ಅಲ್ಲಿ ನಾನು ಈಗ ಬರ್ಬೇಕಾದ್ರೆ ನಾನೀಗ ಒಂದಷ್ಟು ಸ್ಕ್ರೀನ್ ಶಾಟ್ಗಳು ತೊಗೊಂಡಿದ್ದೀನಿ, ನೀವು ನೋಡ್ಬೋದು ಅದನ್ನ.
ಹೌದಾ? ಹ್ಞೂ
ಎಷ್ಟಿದೆ ನೋಡಿ ಇಲ್ಲಿ,
One ninety three rupees
kilometre ಎಷ್ಟಿದೆ
kilometre three point seven kilometres ಇದೆ ಪಿಕಪ್ಪು.
ಅಲ್ಲ, ಡ್ರಾಪ್ ಬಂದ್ಬಿಟ್ಟು twenty eight point six kilometre ಇದೆ.
ಅದೇ pickup three point seven kilometres.
ಹಾ, ಎಲ್ಲ ಸೇರಿಸಿ ಟೋಟಲ್ ಆಗಿ ಹತ್ತತ್ರ ಮೂವತ್ತೆರಡರಿಂದ ಮೂವತ್ತ್ಮೂರು ಕಿಲೋಮೀಟರ್ ಇದೆ. ನೂರ ತೊಂಬತ್ಮೂರು ರೂಪಾಯಿ ಕೊಡ್ತಾ ಇದ್ದಾನೆ.
ಮೂವತ್ತು ಅಷ್ಟು ಕೊಟ್ಟರೆ ಕಿಲೋಮೀಟ್ರಿಗೆ ಎಷ್ಟು ಬೀಳುತ್ತೆ ಸರ್ ಅದು?
ಎಲ್ಲಿ ಬೀಳುತ್ತೆ ಎಲ್ಲಿ ಇಲ್ಲಿ ಬೈಕಿಗಾರ ಬೈಕಿಗೆ ಎಷ್ಟೋ ಕೊಡ್ತಾನೆ, ಹದಿಮೂರು ಪಾಯಿಂಟ್ ಒಂದು ಕಿಲೋಮೀಟರ್ಗೆ ಎಂಬತ್ತೆಂಟು ರೂಪಾಯಿ ಐವತ್ತೈದು ಪೈಸೆ ಕೊಡ್ತಾ ಇದ್ದಾನೆ.
ಎಂಬತ್ತೆಂಟು ರೂಪಾಯಿ. ಓ ಹಾಂ.
ಯಾರ ಮನೆ ಹಾಳು ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಹ್ಞೂ
ಈಗೇನೋ ಗೌರ್ಮೆಂಟ್ ಇಂದ ಹೊಸದಾಗಿ ಆ್ಯಪ್ಗಳು ತರ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ.
ಸುಮಾರು ಬಂದಿದೆ ಅಂತ ಹೇಳ್ತಾರೆ.
ಹಾ, ಈಗ ತಂದು ಏನೋ ಒಂದು ಒಳ್ಳೇದಾದ್ರೆ ಖುಷಿ ಆಗುತ್ತೆ
ಈ ನಮ್ಮ ಹತ್ರ ಹೊಡಿತೀರಾ ಸರ್ ನೀವೇನಾದರೂ?
ಸರ್. ನಮ್ಮ ಹತ್ರನೂ ಹೊಡಿತಾ ಇರ್ತೇನೆ, ಅದೆಲ್ಲ ರೇರು ಸರ್. ನಾನು ಆಲ್ಮೋಸ್ಟ್ ಎಲ್ಲ ನಾನು ಗ್ರೂಪಲ್ಲಿ ಪ್ಯಾಕೇಜ್ಗಳು ಅದು ಇದು ಎತ್ಕೊಂಡ್ಬಿಡ್ತೀನಿ.
ಹೆಂಗೆ ಸರ್ ಆಟೋ ಎಲ್ಲ?
ಯಾಕೆಂದ್ರೆ ಈ ಓಲಾ ಉಬರು ಮಾಡ್ತೀನಿ, ಮಾಡಲ್ಲ ಅಂತ ಹೇಳಲ್ಲ.
ಹ್ಞೂ
ಮಾಡ್ತಾ ಮಾಡ್ತಾ ಏನಾಗ್ಬಿಡುತ್ತೆ ಅಂತ ರೇಟ್ ಕೊಡೋ ಟೈಮಲ್ಲಿ ಎಲ್ಲಾರ ಸೈಡಿಗೆ ಹಾಕಿ ಮಲಗೋಣ ಅನ್ಸ್ಬಿಡುತ್ತೆ, ಅಷ್ಟು ಬೇಜಾರಾಗ್ಬಿಡುತ್ತೆ.
ಯಾಕಾಗಿ?
ಅವ್ನ ರೇಟಿಗೆ ನಾವು ತೋರಿಸ್ತಾ ಇದ್ನಲ್ಲ, ಆ ರೇಟಿಗೆ ಯಾರು ಹೊಡಿತಾರೆ?
ಹ್ಞೂ ಹ್ಞೂ ಓ ಈ ಓ ಈ ಇದಕ್ಕೆ ಹಾಂ.
ಏನೋ ಪೀಕ್ ಅವ್ರು ಕೊಡ್ತಾನೆ, ಇಲ್ಲ ಅಂತ ಹೇಳಲ್ಲ. ಪೀಕ್ ಅವರಲ್ಲಿ ಸ್ವಲ್ಪ ಸರ್ಜಿಂಗ್ ಗಿರ್ಜಿಂಗ್ ಇದ್ರೆ ಡಿಮ್ಯಾಂಡ್ ಇದ್ರೆ ಕೊಡ್ತಾನೆ, ಇಲ್ಲ ಅದು ಇಲ್ಲ.
ಹ್ಞೂ ಇಲ್ಲ, ಅದು ಇಲ್ಲ.
ಈ ತರ ಮಾಡ್ಕೊಂಡು ಲೋನ್ ಕಟ್ಟೋದು ಅಥವಾ ಮನೆ ಮಠ ಮಾರ್ಕೊಂಡ್ಬಿಟ್ಟು ಇವ್ರಿಗೆ ಕಟ್ಟೋದು.
ಹ್ಞೂ ನಿಮ್ಮ ಹತ್ರ ಯಾವ ಗಾಡಿ ಇದೆ ಸರ್ ನಿಮ್ಮ ಹತ್ರ?
ನನ್ನ ಹತ್ರ ಪ್ರೆಸೆಂಟ್ ಈಗ ಒಂದು ಇ ಟಿ ಎಸ್ ಇದೆ, ಇನೋವಾ ಕ್ರಿಸ್ಟ ಇದೆ.
ಹ್ಞೂ ಇ ಟಿ ಎಸ್ ಅಂದ್ರೆ diesel petrol sir?
Diesel ಎಲ್ಲ diesel, ಅದು ಎಲ್ಲ ಡೀಸೆಲ್ ಗಾಡಿಗಳು ಆಗಲ್ಲ ಇ ಟಿ ಎಸ್ ಬರ್ತಾ ಇದ್ದು.
C N G ಏನು ಮಾಡಿಸಿಲ್ಲ
ಪೆಟ್ರೋಲ್ ಯಾರು ಜಾಸ್ತಿ ಎಲ್ಲೋ ಗಾಡಿ ತೊಗೊಳಲ್ಲ.
ಅವಾಗೆಲ್ಲ? ಅದು ಇವಾಗೆಲ್ಲ ತುಂಬ ಜನ ಸಿ ಎನ್ ಜಿ ಎಲ್ಲ ಫಿಟ್ ಮಾಡಿಸ್ತವ್ರಲ್ಲ ಔಟ್ ಸೈಡಲ್ಲಿ.
ಸಿ ಎನ್ ಜಿ ಅಂದ್ರೆ ಅಂದ್ರೆ ಪೆಟ್ರೋಲ್ ಗಾಡಿ ಇರೋಂಥವ್ರು ಅಷ್ಟೇ, ಡೀಸೆಲ್ ಗಾಡಿಗೆ ಸಿ ಎನ್ ಜಿ ಫಿಟ್ಟಿಂಗ್ ಆಗಲ್ಲ, ಪೆಟ್ರೋಲ್ ಗಾಡಿ ಮಾತ್ರ.
ಹ್ಞೂ ಡೀಸೆಲ್ ಗಾಡಿ fit ಆಗಲ್ಲ, ಪೆಟ್ರೋಲ್ ಗಾಡಿ ಮಾತ್ರ ಫಿಟ್ ಮಾಡ್ತಾರೆ. ಹ್ಞೂ ನಿಮ್ಮ ಹತ್ರ ಕ್ರಿಸ್ಟ ಬೇರೆ ಇದೆ, ಅದು ಹೆಂಗೆ ಸರ್?
ಕ್ರಿಸ್ಟ ಇದೆ
ಅದು ಪೆಟ್ರೋಲ ಡೀಸೆಲ್ ಅದು?
ಡೀಸೆಲ್.
ಡೀಸೆಲೇ.
ಅದು ನನಗೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನನ್ನ ಹತ್ರ K thirteen C C seven six one nine ಅಂತ ಒಂದು ಸ್ವಿಫ್ಟ್ ಡಿಸೈರ್ ಫಸ್ಟ್ ಟೈಮು ನಾನು ನಮ್ಮ ಫ್ಯಾಮಿಲಿ ಒಳಗಡೆನೆ ನಾನು ಅನ್ಕೊಂಡ್ರಂಗೆ ಶೋರೂಮ್ ಗಾಡಿ ಅಂತ ಮಾಡಿದ್ದು ಕಾರ್ ನಾನೇ,
ಹ್ಞೂ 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 ಹೌದಾ?
ಸ್ವಿಫ್ಟ್ ಡಿಸೈರ್ನ.
ಹ್ಞೂ
ಆ ಗಾಡಿ ತಂದಾಗ ಕೆಲವು ನನ್ನ ಮಕ್ಕಳು, ಆ ಡ್ಯಾಶ್ ನನ್ನ ಮಗ ಅವನಿಗೆ ಬೇಕಿತ್ತ, ಅವ್ರ ಅಪ್ಪ ಸತ್ ಮೇಲೆ ಇವೆಲ್ಲ ಆ್ಯಟಿಟ್ಯೂಡ್ ಬೇಕಿತ್ತ, ದೌಲತ್ತು ಹೆಂಗ್ ಜೀವನ ಮಾಡ್ತಾನೆ ನೋಡ್ತೀವಿ, ಪ್ರತಿಯೊಂದು ಅಂತ ಇದ್ರು.
ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ನಾವೆಲ್ಲ ಕೇಳಿಸ್ಕೊಬೇಕು, ಸುಮ್ಮನೆ ಆಗ್ಬೇಕು.
ಹ್ಞೂ ಹೌದು,
ನಾವ್ ಅದನ್ನ ಕೆದಿಕೊಂಡು ಹೋಗ್ತಾ ಇದ್ರೆ ಏನಾಗುತ್ತೆ ಅಂದ್ರೆ ಇನ್ನೂ ಜಾಸ್ತಿ ಆಗುತ್ತೆ ಅದು.
ನಮ್ಮ ಜೀವನ ನೋಡ್ಕೊಂಡ್ರೆ ಬೆಟ್ರು.
ನಮ್ಮ ಜೀವನ ನಾವು ನೋಡ್ಕೊಂಡು ಹೋಗ್ಬೇಕು. ಅವತ್ತು ನಮ್ಮ ತಂದೆ ಸತ್ತಾಗ ಯಾರಾಗಿದ್ದಾರೆ ಯಾರಾಗಿಲ್ಲ, ಪ್ರತಿಯೊಂದು ಇಲ್ಲಿ ಇಟ್ಕೊಂಡಿದ್ದೀನಿ, ಇಲ್ಲಿ ಇಟ್ಕೊಂಡಿರ್ತೀನಿ, ಎದುರುಗಡೆ ನಾನು ತೋರ್ಸಲ್ಲ.
ಹ್ಞೂ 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 ಹ್ಞೂ
ಟೈಮ್ ಬರುತ್ತೆ. ಈಗ ಯಾರೇನು ಸಾಚಿರಿರಲ್ಲ.
ಹ್ಞೂ ಹ್ಞೂ ಹೋಗ್ಲೇಬೇಕು ಎಲ್ಲರೂ.
ಇವತ್ತು ನಮ್ಮಪ್ಪ ಮುಂದೋಗಿದ್ದಾರೆ, ನಾವು ಹಿಂದೆ ಹೋಗ್ತೀವಿ. ಜೊತೆಗೆ ನನ್ನ ಜೊತೆ ಯಾರನ್ನ ನಮ್ಮನ್ನ ಕೀಳಾಗಿ ನೋಡಿದ್ದಾರೆ ಅವರು ಬರ್ತಾರೆ.
ಹ್ಞೂ
ಇಲ್ಲೇ ಹಿಂಗೆ ಊಟ ಹೊಡ್ಕೊಂಡು ಯಾರು ಇರಲ್ಲ, ಅಥವಾ ನಾನು ಕೋಟಿ ಸಂಪಾದನೆ ಮಾಡಿದ್ದೀನಿ ಅಂತ ಏನು ಎದೆ ಮೇಲೆ ಹೊತ್ಕೊಂಡು ಹೋಗಲ್ಲ, ಅದಂತೂ ಗ್ಯಾರಂಟಿ.
ಹೌದು ಹೌದು ಹೌದು. ಹ್ಞೂ ಸರ್, ಕೃಷ್ಣ ಇದೆಯಲ್ಲ, ಕೃಷ್ಣದಲ್ಲಿ ಏನು ಬಿಸ್ನೆಸ್ ಮಾಡ್ತೀರಂತ ಸರ್? ಅಷ್ಟೊಂದು ಬಂಡವಾಳ ಹಾಕೊಂಡು ಅಟ್ಲಿ ಆಲ್ಮೋಸ್ಟ್ ಒಂದು ತರ್ಟಿ ಲ್ಯಾಕ್ಸ್ ಇದೆ ಸರ್.
ಕ್ರಿಸ್ಟ ಹಾಕಿರೋರಿಗೆ ಅದ್ರ ಬಂಡವಾಳ ಗೊತ್ತಾಗ್ಬಿಟ್ಟಿದೆ.
ಹ್ಞೂ ಹ್ಞೂ
ಯಾಕೆಂದ್ರೆ ಮೊದಲು ನಾನು ಸ್ಟಾರ್ಟಿಂಗಲ್ಲಿ ಕ್ರಿಸ್ಟ ಹಾಕಿದಾಗ ತುಂಬಾ ಡಿಮ್ಯಾಂಡ್ ಇತ್ತು.
ಹ್ಞೂ ಹ್ಞೂ
ಆ ಮಂಜು ಅಂತ ಮಡಿಕೇರಿ ಅವರು ಆಕ್ಚುಲಿ ಬಂದ್ಬಿಟ್ಟು ನನಗೆ ಸ್ಟಾರ್ಟಿಂಗಲ್ಲಿ ಕ್ರಿಸ್ಟ ಹಾಕಕ್ಕೆ ಪರಿಚಯ ಆಗಿದೆ ಮಂಜು ಅಂತ.
ಹ್ಞೂ ಹ್ಞೂ
ನಾನು ತಗೊಂಡ್ ಬಂದೆ ಇಲ್ಲಿಗೆ ಕ್ರಿಸ್ಟ ತಗೊಂಡು ಎರಡು ಮೂರು ವರ್ಷಕ್ಕೆ ಬಂದೆ. ನನ್ಗೆ ಯಾವ ಯಾವ ಗ್ರೂಪ್ಗಳು ಗೊತ್ತಿಲ್ಲ, ಅಥವಾ ಇನ್ನೋವಾ ಕ್ರಿಸ್ಟ ಯಾವ ಥರ ಡ್ಯೂಟಿ ಮಾಡ್ಬೇಕಂತ ಗೊತ್ತಿಲ್ಲ.
ಹ್ಞೂ ಹ್ಞೂ
ನಾನು ತಂದಿದ್ದ ಪರ್ಪಸ್ ಏನಂದ್ರೆ ಕಂಪ್ನಿಗೆ ಹಾಕ್ಬೇಕು ಅಂತ.
ಓಕೆ.
ಆ ಟೈಮಲ್ಲಿ ಏನಾಗ್ಬಿಡ್ತು ಅಂದ್ರೆ ಕಂಪ್ನಿಗಳು ಸ್ವಲ್ಪ ಇನ್ನ ಅಟ್ಯಾಚ್ಮೆಂಟ್ ಸ್ವಲ್ಪ ಸ್ಟಾಪ್ ಮಾಡಿದ್ರು.
ಹ್ಞೂ
ಪ್ಲಸ್ ನನಗೂ ಆ ಟೈಮಲ್ಲಿ ಅಟ್ಯಾಚ್ ಮಾಡೋಕೆ ಇಂಟ್ರೆಸ್ಟ್ ಇರಲಿಲ್ಲ.
ಹ್ಞೂ
ಟೂರಿಸ್ಟ್ ಮಾಡೋಣ ಅಂದ್ಬಿಟ್ಟು ಅವ್ರನ್ನ ಮಂಜು ಅವ್ರು ಕಾಂಟ್ಯಾಕ್ಟ್ ಮಾಡಿದೆ. ಸ್ಟಾರ್ಟಿಂಗಲ್ಲಿ ಮಿಡ್ ನೈಟ್ ಹನ್ನೊಂದು ಗಂಟೆಯಲ್ಲಿ ಬೆಳಗ್ಗೆ ಏರ್ಪೋರ್ಟ್ ಪಿಕಪ್ ಮಾಡ್ಕೊಂಡ್ಬಿಟ್ಟು ಮೈಸೂರು ಡ್ರಾಪು ಐದು ಸಾವಿರ ಅಂತ.
ಹ್ಞೂ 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 ಹ್ಞೂ
ಓಕೆ ನಾನು ತಗೋತೀನಿ ಸರ್, ಮಾಡ್ಕೊತೀನಿ. ಐದು ಸಾವಿರ ಅಂದಾಗ, ಯಾಕೆಂದ್ರೆ ಆ ಟೈಮಲ್ಲಿ ದುಡ್ಡು ನನಗೆ ಒಂಥರ ಖುಷಿ ಅನ್ಸೋದು.
ಹೌದು ಹೌದು.
ಬಟ್ ಅದು ಖರ್ಚೆಲ್ಲ ಕಳೆದು ಎಷ್ಟು ಬರುತ್ತೆ ಅಂತ ಗೊತ್ತಾಗ್ತಾ ಇರಲಿಲ್ಲ.
ಗೊತ್ತಿಲ್ಲಲ್ಲ ಅದು ಮೇಂಟೆನೆನ್ಸ್ ಏನು, ಡೀಸೆಲ್ ಖರ್ಚೇನು, ಆ ಟೋಲ್
ಹಾ, ಎಂಟನೇ ಮೇಲಿಂದ ಖಾಲಿ ಹೋಗ್ಬಿಟ್ಟು ಏರ್ಪೋರ್ಟ್ ಪಿಕಪ್ ಮಾಡ್ಕೊಂಡು ಮೈಸೂರು ಡ್ರಾಪ್ ಆಗ್ತೀನಿ.
ಎಷ್ಟು ಉಳಿ ಸರ್ ಅದ್ರಲ್ಲಿ ನಿಮಗೆ? ಯಾಕೆಂದರೆ
ಆವಾಗ ಸರ್ ಇನ್ನ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಮ್ಗಿನ್ನ ಇದು ಓಪನ್ ಆಗಿರಲಿಲ್ಲ, ಎಕ್ಸ್ಪ್ರೆಸ್ ಹೈವೇ ನಾರ್ಮಲ್ ರೋಡ್ ಅದು.
ಓಕೆ ಓಕೆ ಹಾಂ ಹಾಂ ನಾರ್ಮಲ್ ರೋಡ್ ಇತ್ತು.
ಹಾಂ, ಆಗ ಒಂದು ಎರಡು ಸಾವಿರ ಖರ್ಚಾಗಿತ್ತು ಅಂತ ಡೀಸೆಲ್.
ಹ್ಞೂ ಡೀಸೆಲ್ಗೆ ಅಷ್ಟೇ, ಟೋಲ್ ಏನಿಲ್ಲ,
ಟೋಲ್ಗಿಲ್ ಏನಿಲ್ಲ ಆಗ, ಅದು ಇದೊಂದು ಏರ್ಪೋರ್ಟ್ ಟೋಲ್ ಒಂದೇ ಇದ್ದಿದ್ದು.
ಏರ್ಪೋರ್ಟ್ ಟೋಲ್ ಒಂದು ಅಷ್ಟೇ.
ಕರ್ಕೊಂಡೋಗಿ ಡ್ರಾಪ್ ಹಾಕ್ತೆ.
ಹ್ಞೂ
ಅಲ್ಲಿ ಡ್ರಾಪ್ ಹಾಕಿದ ತಕ್ಷಣ ನಮ್ಮ ಮಂಜು ಅವರೇನೆ, ಸುನಿಲ್ ಅವರೇ, ನಾಳೆ ಲೋಕಲ್ ಇದೆ ಅಲ್ಲಿ ಮಾಡ್ಕೊಳ್ಳಿ ಅಂತ ಹೇಳಿ.
ಹ್ಞೂ ಹ್ಞೂ
ಸರಿ ಓಕೆ ಮಾಡ್ಕೊತೀನಿ ಬ್ರದರ್ ಅಂತೇಳಿ ಲೋಕಲ್ ಅವತ್ತು ಅಲ್ಲೇ ಮೈಸೂರಲ್ಲೇ ಮಾಡಿದೆ.
ಹ್ಞೂ ಹ್ಮ್
ಅವ್ರದ್ದೇ ಮತ್ತೆ ಚಿಕ್ಕಮಗಳೂರು ಮಾರನೇ ಬೆಳಗ್ಗೆಯಿಂದ ಚಿಕ್ಕಮಂಗ್ಳೂರ್ಗೂ ಹೊರಟು ಬಂದೆ.
ಹ್ಮ್ ಹ್ಮ್
ಅದಾಗ್ತಿದ್ದಂಗೆನೆ ಊಟಿ.
ಹ್ಮ್
ಹೆಂಗೆ ಸಿಗ್ತಾ ಇತ್ತು ಅಂದ್ರೆ ಇನೋವಾ ಕ್ರಿಸ್ಟಾ ಅಂದ್ರೆ ಹೆವಿ ಡಿಮ್ಯಾಂಡ್ ಇತ್ತಾಗ.
ಅವಾಗ ಅಂದರೆ ಗಾಡಿಗಳು ಕಮ್ಮಿ ಇದ್ದವು ಅವಾಗ.
ನಾನೇನು ಅನ್ಕೊಂಡೆ, ಹ್ಮ್ ಗಾಡಿಗಳು ಕಮ್ಮಿ ಇತ್ತು.
ಹ್ಮ್
ನಾನೊಂದು ಜಸ್ಟ್ ಒಂದು ಹದಿನೈದು ದಿವಸದಲ್ಲೆಲ್ಲ ಲೋನ್ ಅಮೌಂಟ್ ಮಾಡಾಕ್ಬಿಟ್ಟೆ.
ಹ್ಮ್
ಏಯ್ ಬಿಡೋ, ಇನ್ನೇನು ದುಡಿಮೆ ಮಾಡಕ್ಕೆ ಯೋಚನೆ ಮಾಡಂಗಿಲ್ಲ, ಆರಾಮಾಗಿ ಮಾಡ್ಬೋದು ಅಂದ್ಕೊಂಡು ಒಂದು ಎರಡು ಮೂರು ತಿಂಗಳು ಮಾಡ್ತಾ ಇದ್ವಿ.
ಹ್ಮ್ ಹ್ಮ್
ಅದಾದ್ಮೇಲೆ ನೋಡಿ ಗಾಡಿ ಬಂತು,
ಹ್ಮ್
ಇಂಡಿಕಾಗಿಂತ ಹೆಚ್ಚಾಗಿ ಬಂದ್ಬಿಟ್ಟು ಗಾಡಿಗಳು.
ಹೌದು, ಇವಾಗೆಲ್ಲ
ಇವತ್ತು ಬೇಕಾದ್ರೆ ನೀವು ಒಂದು ಜಾಗದಲ್ಲಿ ಯಾವ್ದಾದ್ರು ಏರಿಯಾಗೆ ಹೋದ್ರೆ ನಿಮ್ಗೆ ಇಂಡಿಕಾ ಕಾಣಿಸುತ್ತೆ ಇಲ್ಲೋ ಗೊತ್ತಿಲ್ಲ, ಕ್ರಿಸ್ಟಾ ಅಂತ ಕಾಣಿಸುತ್ತೆ.
ಹೌದು, ಕ್ರಿಸ್ಟ ಕಾಣಿಸುತ್ತೆ, ಅದು ಹೊಸ ಗಾಡಿನೇ ಕಾಣಿಸುತ್ತೆ.
ಹೊಸ ಗಾಡಿನೇ ಕಾಣೋದು, ಎಲ್ಲರ ಕಣ್ಣಲ್ಲೂ ಹೊಸ ಗಾಡಿ.
ಹೌದು. ಹ್ಮ್
ಈಗ ಹದಿನಾರು ಹದಿನೇಳು ಮಾಡ್ಲುಗಳೆಲ್ಲ ಕೊಡ್ತಾ ಇದ್ದಾರೆ, ಅವ್ರನ್ನ ಸಹ ಹೊಸ ಗಾಡಿ ಹಾಕೊಂಡ್ ಬರ್ತಾ ಇದ್ದಾರೆ.
ಹ್ಮ್ ಹೌದು.
ನಾನು ಬೇರೆಯವ್ರ ಗಾಡಿ ಮಾಡೋರ್ಗೆ ಒಂದೇ ಮಾತು, ನನ್ಗೆ ಎಷ್ಟೋ ಸಾವಿರಾರು ಮೆಸೇಜ್ಗಳಿದೆ, ಇವತ್ತವರೆಗೂ ಒಂದು ಸುಮಾರು ಮೆಸೇಜ್ ಇದೆ, ಲೆಕ್ಕ ಹಾಕೊಂಡ್ರೆ ತುಂಬಾ ಮೆಸೇಜ್ಗಳಿದೆ.
ಹ್ಮ್ ಹ್ಮ್ ಹ್ಮ್
ನನಗೊಂದು ಸ್ಟೇಟಸ್ ಹಾಕಿದೆ ಅಂದ್ರೆ ಅದೊಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಜನ ವ್ಯೂಸ್ ಆಗುತ್ತೆ.
ಹ್ಮ್
ಅದು ಮಿನಿಮಮ್ ಒಂದೊಂದು ಐನೂರು ಜನ ಮೆಸೇಜ್ ಹಾಕಿರ್ತಾರೆ. ಕೆಲವರು ಅಂತಾರೆ, ಅಣ್ಣ ನಿನಗೆ ಆಟಿಟ್ಯೂಡ್ ಜಾಸ್ತಿ, ಮೆಸೇಜ್ ರಿಪ್ಲೈ ಮಾಡಲ್ಲ ಅಂತ.
ಹ್ಮ್
ನಮಗೆ ಕೆಲಸಗಳು ಹೆಂಗಾಗಿರುತ್ತೆ ಅಂದ್ರೆ ಮುಗಿಸ್ಕೊಂಡ್ ಬರೋಷ್ಟ್ರೊಳಗೇನೆ, ಈಗ driver ಆಗಿ ಎಲ್ಲರಿಗೂ ಗೊತ್ತಾಗುತ್ತೆ, ಮುಗಿಸ್ಕೊಂಡ್ ಬಂದೇ ಸಾಕಾಗಿರುತ್ತೆ, ನಿಮ್ಗೆ ರಿಪ್ಲೈ ಮಾಡೋಕ್ಕಾಗಲ್ಲ.
ಹೌದು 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 ಹೌದು. ಹ್ಮ್
ಕೆಲವರು ಡೈರೆಕ್ಟಾಗಿ ಕೇಳಿದಾಗ ಓಪನ್ ಆಗಿ ಮೊಬೈಲ್ ಕೊಟ್ಬಿಡ್ತೀನಿ, ಅಣ್ಣ ಇದು ತಗೋ, ನಿನ್ನ ಮೆಸೇಜ್ ನೀನು ಹುಡುಕು, ಅದಕ್ಕೆ ನೀನೇ ಹಾಯ್ ಅಂತ ಮೆಸೇಜ್ ಹಾಕು ಅಂತ ಕೊಡ್ತೀನಿ.
ಹ್ಮ್ ಹ್ಮ್ ಎಕ್ಸ್ಪ್ಲೇನ್. ಹ್ಮ್ ಹೌದು
ಎತ್ಕೊಂಡು ಹೋಗ್ತಾ ಇರ್ತಾರೆ, ಸಿಗಲ್ಲ.
ಹೌದು, ಯಾಕಂದ್ರೆ ಅಷ್ಟೊಂದು ಜನ ಮೆಸೇಜ್ ಮಾಡ್ತಾ ಇದಾರೆ, ನೀವು ಇಲ್ಲಿ ಡ್ಯೂಟಿ ಮಾಡ್ಕೊಳ್ತೀರಾ ಇಲ್ಲ?
ನಾನು ಆ ಮೆಸೇಜ್ನ ಕೆಲವು ನೋಡ್ತೀನಿ, ಕೆಲವನ್ನ ನೋಡುವೆ ನಾನು ಮೆಸೇಜ್ ರಿಪ್ಲೈ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್.